ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾಮಿ ಸಿ ಜೆ ಅಂತ. ನಾನು ಆ, ಕನ್ನಡದವನು, ಕರ್ನಾಟಕದ ಗ್ರಾಮೀಣ ಭಾಗದಿಂದ ಬಂದವನು. ಸುಮಾರು ಇಪ್ಪತ್ತೇಳು ವರ್ಷ ನಾನು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕಾರ್ಪೊರೇಟ್ ವೃತ್ತಿ ಪರನಾಗಿರ್ತೀನಿ. ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀನಿ. ನನ್ನ ಒಂದು ಆ, ಕೊಡುಗೆಯಾಗಿ ಸಮಾಜಕ್ಕೆ ನೂರ ಎಪ್ಪತ್ತೆಂಟು ಮಹಾಭಾರತದ ಚಿತ್ರಗಳನ್ನು ನಾನು ಕೊಟ್ಟಿದ್ದೀನಿ. ಎಲ್ಲ ನೂರ ಇಪ್ಪತ್ತ ಎಪ್ಪತ್ತೆಂಟು ಮಹಾಭಾರತದ ಚಿತ್ರಗಳು ತೈಲವರ್ಣ ಚಿತ್ರಗಳು, ಅಂದರೆ ಆಯಿಲ್ ಪೇಂಟಿಂಗ್. ಇದರಲ್ಲಿ ಎಷ್ಟು ಶೈಲಿಗಳಿದೆ ಆಯಿಲ್ ಪೇಂಟಿಂಗು, ಅಷ್ಟೂ ಶೈಲಿಗಳು ಇದರಲ್ಲಿದೆ. ಇದು ಒಂದು ದೊಡ್ಡ ಪ್ರಯತ್ನ. ಎರಡನೇದು, ಈ ನೂರ ಎಪ್ಪತ್ತೆಂಟು ಕ್ಯಾನ್ವಾಸ್ಗಳು ಒಂದೇ ಗಾತ್ರದ್ದಿರುತ್ತೆ, ಇಪ್ಪತ್ನಾಲ್ಕು ಇಂಚು ಬೈ ಮೂವತ್ತು ಇಂಚು. ಮೂರನೆಯದ್ದು, ಇದಕ್ಕೆ ತೆಗೆದುಕೊಂಡ ಅವಧಿ ಐದು ವರ್ಷ. ಇದ್ರ ಹಿಂದೆ ಎಂಬತ್ತರ ದಶಕದಲ್ಲಿ ಜಿಯೋಂಪೋಲೋ ತೊಮಶೆಟ್ಟಿ ಅಂತ ಅವರು ಇಟಾಲಿಯನ್ ಆರ್ಟಿಸ್ಟು. Mahabharatha ಕಥೆನ ಅವರಿಗೆ ತುಂಬ ಇಷ್ಟ ಆಗಿ ಮಹಾಭಾರತಕ್ಕೆ ಅವರು ಐದು ವರ್ಷ ಬಂದು ಅಭ್ಯಾಸ ಮಾಡಿ ತಿರುಗಿ ಅವರು ಇಟಲಿಗೆ ವಾಪಸ್ ಹೋಗಿ ಏಳು ವರ್ಷ ತಗೊಂಡ್ರು, ಇಪ್ಪತ್ತೈದು ಪೇಂಟಿಂಗ್ ಮಾಡಿದ್ರು. ಅವ್ರು ನನಗೊಂದು ರೀತಿಯಿಂದ ಪ್ರೇರಣೆ. ನಾನು ಐದು ವರ್ಷದಲ್ಲಿ ನೂರ ಎಪ್ಪತ್ತೆಂಟು ಆಯಿಲ್ ಪೇಂಟಿಂಗ್ ಮಾಡಿದ್ದೀನಿ. ಎಲ್ಲಾನು ಒಂದೇ ಕ್ಯಾನ್ವಾಸಲ್ಲಿ ಇದೆ. ಇಷ್ಟೂ ಸೇಮ್ ಕ್ಯಾನ್ವಾಸ್ ಸೈಜನ್ನು ಒಂದೇ ಗ್ಯಾಲರಿಯಲ್ಲಿ ಎಂಟು ಎಂಟು ತೋರಿಸ್ಬೋದು, ಫ್ರೇಮ್ ಟು ಫ್ರೇಮ್. ಒಂದು ದೊಡ್ಡ ಗ್ಯಾಲರಿ ಹಾಕ್ಬಿಟ್ಟು ಅಂದರೆ ನೂರ ಎಪ್ಪತ್ತೆಂಟು ಪೇಂಟಿಂಗು ಶುರುವಿಂದ, ಕತೆ ಶುರುವಿಂದ ಹಿಡಿದು ನೋಡಿ, ಅದು ಮೊದಲನೇ ಪೇಂಟಿಂಗ್ ಮಹಾಭಾರತದ. ಆ ವ್ಯಾಸರು ಗಣೇಶನ್ಗೆ ಕತೆ ಹೇಳ್ಬಿಟ್ಟು ಬರೆಸ್ತಾ ಇದ್ದಾರೆ ಮಹಾಭಾರತ. ಸೊ ಅಷ್ಟು ಪೇಂಟಿಂಗ್ ಒಂದೇ ಗ್ಯಾಲರಿಲಿ ನೀವು ತೋರಿಸ್ಬೋದು. ಇದು ಮೂರು ಭಾಷೆಯಲ್ಲಿ, ಕನ್ನಡ, ಹಿಂದಿ, ಇಂಗ್ಲೀಷ್ ಮೂರು ಭಾಷೆಯಲ್ಲಿ ಯೂಟ್ಯೂಬ್ ಚಾನಲ್ ಬರುತ್ತೆ ಕತೆ, ಪೇಂಟಿಂಗು, ಕತೆ ನಿರೂಪಣೆ ಸಮೇತ, Kannada, Hindi, English. Swami channel, at the rate Swami channel, S W M Y C H N N E L, Swami ಚಾನಲಲ್ಲಿ ಬರುತ್ತೆ ಮೂವತ್ತೊಂಬತ್ತು ಎಪಿಸೋಡಲ್ಲಿ. ಈ ತಿಂಗಳು ಹದಿನಾಲ್ಕನೇ ತಾರೀಕು ಜನವರಿಯಿಂದ ಪ್ರಾರಂಭ ಆಗುತ್ತೆ. ಎಲ್ಲರೂ ನೋಡಿ ಆನಂದಿಸಿ ಮತ್ತು ಖುಷಿ ಪಡಿ. ಈಗ ನಾನು ಈ ಪ್ರತಿಯೊಂದು ಎಪಿಸೋಡಲ್ಲಿ ಏನು ಚಿತ್ರ ತೋರಿಸ್ತೀನಿ, ಅದು ಯಾರಿಗಾದ್ರೂ ಯಾವುದಾದ್ರೂ ಚಿತ್ರ ಇಷ್ಟ ಆದರೆ ಸ್ವಾಮಿ ಆರ್ಟ್ಸ್ ಡಾಟ್ ಕಾಮ್ ವೆಬ್ಸೈಟಲ್ಲಿ ಪ್ರಿಂಟ್ ಆನ್ ಕ್ಯಾನ್ವಾಸ್ ಅಥವಾ ಪ್ರಿಂಟ್ ಆನ್ ಪೇಪರ್ ಸಿಗತ್ತೆ. ಯಾರಿಗಾದ್ರೂ ಚಿತ್ರ ಇಷ್ಟ ಆದರೆ ಆನ್ಲೈನಲ್ಲಿ ಖರೀದಿ ಮಾಡಿ. ಎಲ್ಲರಿಗೂ ಧನ್ಯವಾದ. ನಿಮ್ಮ.